ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಶ್ರೀಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಭಗವದ್ಗೀತೆಯನ್ನು ಏಕೆ ಅಧ್ಯಯನ ಮಾಡಬೇಕು, ಅದನ್ನು ಯಾಕಾಗಿ ನಾವು ತಿಳಿಬೇಕು ಅಂತ ಹೇಳಿ ಹಿಂದಿನ ಸಂಚಿಕೆಯಲ್ಲಿ ನಾವೆಲ್ಲರೂ ಅರ್ಥಕೊಂಡಿದ್ದೇವೆ. ಇನ್ನು ಮುಂದೆ ಭಗವದ್ಗೀತೆಯನ್ನ ಅದರ ಪ್ರತಿಯೊಂದು ಶ್ಲೋಕವನ್ನ ತಿಳಿಯುವ ಮುನ್ನ ಅದರ ಧ್ಯಾನ ಶ್ಲೋಕವನ್ನ ಧ್ಯಾನಿಸಬೇಕಾಗಿರೋದು ಕೂಡ ಅಷ್ಟೇ ಮುಖ್ಯ. ಇಲ್ಲಿ ಗೀತೆ, ಇದನ್ನು ಹೇಳುವಂಥ ಶ್ರೀಕೃಷ್ಣ, ಇದು ಇರುವಂತಹ ಮಹಾಭಾರತ ಹಾಗೂ ಈ ಮಹಾಭಾರತವನ್ನು ಜಗತ್ತಿಗೆ ಕೊಟ್ಟಂತಹ ವ್ಯಾಸ ಋಷಿಗಳು, ಇವರ ಬಗ್ಗೆ ತಿಳಿದುಕೊಳ್ಳುವುದು ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ಧ್ಯಾನ ಶ್ಲೋಕದ ಮೊದಲನೆಯ ಶ್ಲೋಕದಲ್ಲಿ ಈ ಎಲ್ಲ ಅಂಶಗಳನ್ನ ತಿಳಿಯುವಂತಹ ಒಂದು ಶ್ಲೋಕ ಇದೆ. ಆ ಶ್ಲೋಕದ ಬಗ್ಗೆ ನಾವಿಂದು ಅರಿಯೋಣ. ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. ಧ್ಯಾನ ಶ್ಲೋಕ. ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಂ ಅಂಬ ತ್ವಾಮನುಸಂದಧಾಮಿ ಭಗವದ್ಗೀತೆ ಭವದ್ವೇಷಿಣೀಂ ಭಗವದ್ಗೀತೆ ಭವದ್ವೇಷಿಣೀಂ. ನಾರಾಯಣನೇ ಪಾರ್ಥನಿಗೆ ಇದನ್ನು ಬೋಧಿಸಿದನು. ಪುರಾಣ ಮುನಿಗಳಾದ ವ್ಯಾಸರು ಇದನ್ನು ಮಹಾಭಾರತದ ಮಧ್ಯದಲ್ಲಿ ಪೋಣಿಸಿರುವರು. ಹದಿನೆಂಟು ಅಧ್ಯಾಯಗಳುಳ್ಳ ಭಗವತಿಯು ಅದ್ವೈತ ಅಮೃತವನ್ನು ಮಳೆಗರೆಯುತ್ತಿರುವಳು. ಸಂಸಾರವನ್ನು ನಾಶ ಮಾಡುವ ಭಗವದ್ಗೀತೆ ಎಂಬ ತಾಯಿಯನ್ನು ಧ್ಯಾನಿಸುತ್ತೇನೆ ಎಂಬ ಧ್ಯಾನ ಶ್ಲೋಕದ ಮೊದಲ ಭಾಗ.
ಇಲ್ಲಿ ಭಗವದ್ಗೀತೆಯನ್ನು ಪಾರಾಯಣ ಮಾಡುವುದಕ್ಕೆ ಮುಂಚೆ ಬರುವಂತಹ ಧ್ಯಾನ ಶ್ಲೋಕದ ಓದು ನಮಗೆ ರೂಢಿಯಲ್ಲಿದೆ. ಭಗವದ್ಗೀತೆಯನ್ನು ಪಾರ್ಥನಿಗೆ ಬೋಧಿಸಿದವನು ಶ್ರೀಕೃಷ್ಣ. ಶ್ರೀಕೃಷ್ಣ ಆದರ್ಶ ಬಾಲಗೋಪಾಲ. ಶ್ರೀಕೃಷ್ಣ ನೋಡುವುದಕ್ಕೆ ಅಷ್ಟು ಮನೋಹರವಾಗಿದ್ದನು. ಭಾಗವತವನ್ನು ಬರೆದ ವ್ಯಾಸರು ಅವನನ್ನು ಸಾಕ್ಷಾತ್ ಮನ್ಮಥ ಎಂದು ಕರೆದಿರುವರು. ಅವನು ಗೋಕುಲ ಮತ್ತು ಬೃಂದಾವನದಲ್ಲಿ ಬೆಳೆದಾಗ ಅವನನ್ನು ಸಾಕಿ ಸಲಹಿದ ತಂದೆ ತಾಯಿಗಳಿಗೆ ಮಾತ್ರ ಆನಂದವನ್ನು ಕೊಟ್ಟವನಲ್ಲ, ಊರಿನ ಎಲ್ಲರೂ ಇವನನ್ನು ಪ್ರೀತಿಸುತ್ತಿದ್ದರು. ಅವನು ಎಲ್ಲರಿಗೂ ಬೇಕಾಗಿದ್ದನು. ಒಮ್ಮೆ ಶ್ರೀಕೃಷ್ಣನನ್ನು ನೋಡಿದರೆ ಆಕರ್ಷಣದ ಸುಳಿಯಲ್ಲಿ ಸಿಕ್ಕಿಕೊಂಡವರು ತಪ್ಪಿಸಿಕೊಳ್ಳುವಂತಿರಲಿಲ್ಲ. ಪುನಃ ಪುನಃ ಅವನನ್ನ ನೋಡಬೇಕೆಂದು ಬಯಸುತ್ತಿದ್ದರು. ಹಲವಾರು ಕಾರಣಗಳಿಂದ ಅವನನ್ನು ನೋಡಲು ಬರುತ್ತಿದ್ದರು. ಶ್ರೀಕೃಷ್ಣ ತನ್ನ ಓರಗೆಯವರಿಗೆ ಪ್ರಾಣವಾಗಿದ್ದ. ಹಿರಿಯರಿಗೆ ಶ್ರೀಕೃಷ್ಣನನ್ನು ಎಷ್ಟು ನೋಡಿದರೂ ತೃಪ್ತಿಯಿಲ್ಲ. ಗೋಪಿಯರಿಗೆ ಜೀವವೇ ಆಗಿದ್ದ ಶ್ರೀಕೃಷ್ಣ ಬೃಂದಾವನದಲ್ಲಿ ಇರುವವರೆಗೆ ಅಷ್ಟೆ. ಅಲ್ಲಿಂದ ಹೊರಟ ಮೇಲೆ ಬೇರೆ ವ್ಯಕ್ತಿಯಾಗಿಯೇ ಬಿಡುತ್ತಾನೆ. ಚತುರೋಪಾಯಗಳಲ್ಲಿ ನಿಪುಣನಾಗುವನು, ವೀರನಾಗುವನು, ರಾಜ ನಿರ್ಮಾಪಕನಾಗುವನು. ಬೇಕಾದಷ್ಟು ಶತ್ರುಗಳ ಮೇಲೆ ಯುದ್ಧವನ್ನು ಮಾಡಿದನು. ಆದರೂ ಫಲದ ಮೇಲೆ ಆಸಕ್ತಿಯಿಲ್ಲ. ಉಗ್ರಸೇನ ಬದುಕಿರುವವರೆಗೆ ಶ್ರೀಕೃಷ್ಣ ಅವನನ್ನೇ ಸಿಂಹಾಸನದ ಮೇಲೆ ಕೂಡಿಸಿದ್ದನು. ತಾನು ರಾಜನಾಗಲಿಲ್ಲ. ಪಾಂಡವರ ಅತಿ ನಿಕಟ ಗೆಳೆಯನಾಗುವನು. ಅದರಲ್ಲಿಯೂ ಅರ್ಜುನನನ್ನು ಕಂಡರಂತೂ ಅತ್ಯಂತ ಪ್ರೀತಿ. ಶ್ರೀಕೃಷ್ಣ ಏನನ್ನು ಬೇಕಾದರೂ ಮಾಡಲು ಸಿದ್ಧನಾಗಿದ್ದನು. ಅವನು ಮಾಡುವ ಕೆಲಸದಲ್ಲಿ ಉಚ್ಚ ನೀಚ ಎಂಬ ಭಾವವೇ ಇಲ್ಲ. ಎಲ್ಲವನ್ನೂ ಅಷ್ಟೊಂದು ಆಸಕ್ತಿಯಿಂದ ಮಾಡುತ್ತಿದ್ದವನು ಅವನೇ ಶ್ರೀಕೃಷ್ಣ. ವ್ಯಾಸರು ಈ ಭಗವದ್ಗೀತೆಯನ್ನು ಮಹಾಭಾರತದ ಮಧ್ಯದಲ್ಲಿ ಪೋಣಿಸಿದ್ದಾರೆ ಎಂದು ಸ್ವಾಮಿ ಸೋಮನಾಥಾನಂದರವರು ತಿಳಿಸಿದ್ದಾರೆ. ದೊಡ್ಡದೊಂದು ಬಂಗಾರದ ಹಾರ, ಅದರ ಮಧ್ಯದಲ್ಲಿ ಒಂದು ಸುಂದರವಾದ ವಜ್ರದ ಪದಕವನ್ನು ಪೋಣಿಸಿರುವ ಹಾಗೆ. ಈ ಭಗವದ್ಗೀತೆಯನ್ನು ತಾಯಿಯೆಂದೂ ಕೂಡ ಸಂಬೋಧಿಸುವರು. ಈ ತಾಯಿಯ ಅಂಗಾಂಗಗಳೇ ಹದಿನೆಂಟು ಅಧ್ಯಾಯಗಳು. ಈ ಗೀತಾ ಮಾತೆಯನ್ನು ಪ್ರಥಮದಲ್ಲಿ ಓದುಗರು ಧ್ಯಾನಿಸುವರು.
ತಾಯಿ ಹೇಗೆ ತನ್ನ ರಕ್ತವನ್ನು ಎದೆಹಾಲು ಮಾಡಿ ಮಕ್ಕಳಿಗೆ ಕೊಟ್ಟು ಬೆಳೆಸುವಳೋ ಹಾಗೆ ಗೀತಾಮಾತೆಯು ತನ್ನೆಡೆಗೆ ಓದಲು ಬರುವ ಮಕ್ಕಳಿಗೆ ಜೀರ್ಣಿಸಿಕೊಳ್ಳಲು ಸುಲಭವಾದ ತತ್ವವನ್ನೇ ನೇರವಾಗಿ ಹೇಳುವಳು. ಇಲ್ಲಿ ಯಾವ ಬುದ್ಧಿಯ ಕಸರತ್ತೂ ಕೂಡ ಬೇಕಿಲ್ಲ. ಇದನ್ನು ತಿಳಿದುಕೊಳ್ಳಲು ಮಗುವಿನಂತೆ ತಾಯಿಯೆಡೆಗೆ ಬಂದರೆ ಸಾಕು. ತಾಯಿಯ ಉಣಿಸು ಕಾದಿದೆ ನಮಗೆ ಕೊಡಲು. ಹಾಗಾಗಿ ಮಕ್ಕಳಾಗಿ ಮಗುವಾಗಿ ಭಗವದ್ಗೀತೆಯ ಬಳಿ ಬಂದು ಬಿಟ್ಟರೆ ತಾಯಿಯಂತೆ ಆಕೆ ನಮಗೆ ಹಾಲನ್ನೀವಳು. ಇದಕ್ಕೆ ಮುದ್ದುರಾಮನ ಪದ್ಯ ಏನು ಹೇಳ್ತಾ ಇದೆ ಕೇಳೋಣ ಬನ್ನಿ. ಹ್ಮ್ ಅಂಜಿದರೆ ಅದು ನರಕ, ನಂಬಿದರೆ ಅದು ನಾಕ. ಅಂಜಿದರೆ ಅದು ನರಕ, ನಂಬಿದರೆ ಅದು ನಾಕ. ಅಣಿಗೊಳಿಸು ಈ ಮನವ ದೈವತ್ವದೆಡೆಗೆ, ಚಿಂತನೆಯೇ ಸೋಪಾನ ದರ್ಶನದ ದೇಗುಲಕ್ಕೆ, ಚಿಂತನೆಯೇ ಸೋಪಾನ ದರ್ಶನದ ದೇಗುಲಕ್ಕೆ, ಸಾಗು ಅಮರತೆ ದಿಸೆಗೆ ಮುದ್ದುರಾಮ, ಸಾಗು ಅಮರತೆ ದಿಸೆಗೆ ಮುದ್ದುರಾಮ. ನಾವು ನಮ್ಮ ಈ ಮನವನ್ನ ದೈವತ್ವದೆಡೆಗೆ ಅನುಗೊಳಿಸಿಕೊಳ್ಳಬೇಕು. ಅದಕ್ಕೆ ಈ ಧ್ಯಾನ ಶ್ಲೋಕಗಳು ನಮಗೆ ಸೋಪಾನವಾಗಲಿದೆ. ಅಂಥ ಅಮರತೆಗೆ ನಾವೆಲ್ಲರೂ ಸಾಗೋಣ. ಓಂ ತತ್ಸತ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬಂಧುಗಳೇ, ಶ್ರೀಕೃಷ್ಣನು ಪಾರ್ಥನಿಗೆ ಈ ಭಗವದ್ಗೀತೆಯನ್ನ ಬೋಧಿಸಿದ್ದಾನೆ. ಕೇವಲ ಪಾರ್ಥನಿಗೆ ಮಾತ್ರವಲ್ಲ, ವ್ಯಾಸ ಋಷಿಗಳು ಅದರ ಮೂಲಕ ಈ ಜಗತ್ತಿಗೆ ಅದನ್ನು ನೀಡಿದ್ದಾರೆ. ಅಂತಹ ವ್ಯಾಸ ಋಷಿಗಳಿಗೆ, ಆ ಭಗವಂತ ಶ್ರೀಕೃಷ್ಣ ಪರಮಾತ್ಮನಿಗೆ ಈ ಒಂದು ಧ್ಯಾನ ಶ್ಲೋಕದ ಮೂಲಕ ನಾವು ಧ್ಯಾನಿಸಿ ನಮಿಸುವಂತಹ ಒಂದು ಮಾಹಿತಿಯನ್ನ ತಿಳಿದುಕೊಂಡಿದ್ದೇವೆ. ನಾಳಿನ ಸಂಚಿಕೆಯಲ್ಲಿ ಇದೇ ಧ್ಯಾನ ಶ್ಲೋಕದ ಎರಡನೆಯ ಶ್ಲೋಕದ ಬಗ್ಗೆ ನಾವೆಲ್ಲ ತಿಳಿಯೋಣ. ನಮಸ್ಕಾರ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.